ಕಾರ್ಯಕ್ರಮದ ಮುಖ್ಯ ಘಟ್ಟ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಬಂಜಾರ ಸಮುದಾಯದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ವಿಧಾನಸಭೆಯ ಉಪಸಭಾಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ರುದ್ರಪ್ಪ ಲಮಾಣಿ ಅವರು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ತದನಂತರ ಸನ್ಮಾನ.
ಹೊನ್ನಾಳಿ ತಾಲೂಕ್ ಬಂಜಾರ ಸೇವಾ ಸಂಘದ ವತಿಯಿಂದ ಸಮಾಜದ ನಾಯಕರುಗಳು, ನಾವುಗಳು ಮತ್ತು ಕಾರ್ಬಾರಿಗಳ ಹಾಗೂ ಸಂಘದ ಮಾಜಿ ಅಧ್ಯಕ್ಷರು ಮತ್ತು ಹೊನ್ನಾಳಿ ತಾಲೂಕಿನ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ರವಿ ನಾಯಕ್ರವರು ವಹಿಸಿಕೊಂಡಿದ್ದಾರೆ. ಶಾಂತನಗೌಡರು ಈ ಕ್ಷೇತ್ರದ ಶಾಸಕರು. ಗೌಡರು ಮಾತ್ರ ಅಲ್ಲ, ಅವರ ಅಣ್ಣರಿಂದ ಹಿಡಿದು ಅವರ ಫ್ಯಾಮಿಲಿ ಯಾವತ್ತೂ ನಮ್ಮ ಸಮಾಜದ ಮೇಲೆ ಬಹಳ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡು ಬಂದಾರ. ನೀವು ಕೂಡ ಅವರ ಮೇಲೆ ಅಷ್ಟೇ ವಿಶ್ವಾಸವನ್ನ ಮಾಡ್ಕೊಂಡು ಬಂದಾರ. ನನಗೆ 1951ರಲ್ಲಿ ಚಿಕ್ಕಬಾಸೂರು ತಾಂಡದವರು ಕೊಟ್ಟ ಮನವಿಯನ್ನ, ಅವತ್ತು ಅವ್ರಿಗೆ ಕೊಟ್ಟ ಮನವಿಯನ್ನು ಗೌಡ್ರು ಇವತ್ತು ಹಿಡ್ಕೊಂಡು ಮುಂದೆ ಓದಾಕತ್ತಾರ. ಅಂದ್ರ ಅವತ್ತಿನಿಂದಲೂ ಇವತ್ತಿನವರೆಗೆ ನಿಮ್ಮ ಮ್ಯಾಲೆ ಎಷ್ಟು ಪ್ರೀತಿ ವಿಶ್ವಾಸ ಇದ್ದಾರೆ ಅನ್ನೋದಕ್ಕೆ ಆ ಮನವಿ ನೋಡಿದಾಗ ಅದು ಏನೇನು ಇತ್ತು ಅನ್ನೋದನ್ನು ಕೂಡ ನಾನು ಓದಿದೆ. ಅಷ್ಟು ವಿಶ್ವಾಸವನ್ನ ಇಟ್ಟಂತ ನಮ್ಮ ನೆಚ್ಚಿನ ನಾಯಕರಾದಂಥ ಶಾಂತನಗೌಡರವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ನೂತನವಾಗಿ ಬಯಲು ಸೀಮೆಯ ಸಮಿತಿಯ ಅಧ್ಯಕ್ಷ, ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಮಂಜಣ್ಣವರೇ, ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ನಮ್ಮ ನಾಯಕರು ವಕೀಲರಾದಂಥ ಜಯದೇವ್ ನಾಯಕರವರೇ, ಈ ಎಲ್ಲ ಕಾರ್ಯಕ್ರಮಕ್ಕೆ ಬಹಳ ಚಾಲನೆಯನ್ನ ಕೊಟ್ಟಂಥವರು, ಇದು ಆಗಲೇಬೇಕು ಅಂತ ಹೇಳಿ ನಮ್ಮ ಡಾಕ್ಟರ್ ಈಶ್ವರ್ ನಾಯಕ್ರವರು ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಮತ್ತು ಸೂರಗೊಂಡನ ಕೊಪ್ಪದ ಆ ಸಂಸ್ಥೆಯ ಉಗಮರು, ಸಂಸ್ಥಾಪಕರು ಹೌದು ಅಂತ ಡಾಕ್ಟರ್ ಈಶ್ವರ್ ನಾಯಕ್ರವರೇ, ಕೆಪಿಸಿಸಿಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾದಂಥ ಆತ್ಮೀಯ ಸ್ನೇಹಿತರಾದಂಥ ಉಮಾಪತಿ ಅವರೇ, ಶಿವರಾಮ್ ನಾಯಕ್ರವರೇ, ಎಲ್ಲರ ಹೆಸರು ಓದ್ಬಿಡ್ತಾನೆ, ಬಹಳ ಲೇಟ್ ಆಗ್ತತಿ. ಶ್ರೀ ವಿನಯ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ನಂಜ ನಾಯಕರು ಬಂದು ಭಾಷಣ ಮಾಡಿದ್ದಾರೆ. ಪ್ರಕಾಶ್ ನಾಯಕರಿದ್ದಾರೆ. ಅದರ ಜೊತೆಗೆ ಬಹಳ ನಮಗೆ ಖುಷಿ ಅಂತ ಹೇಳಿದ್ರೆ ಲೋಕೇಶ್ ನಾಯಕ್ರವರು ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಂಥವರು. ಅವರು ಅವರ ವಿಚಾರಗಳನ್ನು ಹೇಳಿದ್ದಾರೆ. ವಿಕ್ರಮ್ ನಮ್ಮ ಸಮಾಜದಲ್ಲಿ ಹುಟ್ಟಿದ್ರು, ಅದು ಹೊನ್ನಾಳಿ ತಾಲೂಕಿನ ಒಬ್ಬ ಮಗನಾಗಿ ಮೌಂಟ್ ಎವರೆಸ್ಟ್ ಅನ್ನ ತೇನ್ಸಿಂಗ್ ಹತ್ತಿದ್ದ ಅಂತ ನಾವು ಪುಸ್ತಕದಲ್ಲಿ ಓದಿದ್ವಿ ಅವತ್ತು. ಇವನು ಹೋಗಿ ಮೌಂಟ್ ಎವರೆಸ್ಟ್ ಅನ್ನ ಹತ್ತಿ ಒಂದು ದೊಡ್ಡ ಪತಾಕೆಯನ್ನು ಹಾರಿಸಿ ಸಮುದಾಯಕ್ಕೆ ಹೆಸರನ್ನು ತಂದಿದ್ದಾನೆ. ಆದ್ರೆ ಅವನಿಗ ನಾವು ಮತ್ತು ಗೌಡ್ರು ಇಬ್ರು ಸೇರಿ ಹೋದ ಸಲನ ಅವನಿಗೆ ಒಂದು ಅವಕಾಶ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಆಗಿಲ್ಲ. ಈ ಸರಿ ನಾನು ವಿಕ್ರಮನ್ ನೋಡ್ಲಿಲ್ಲ, ಗೌಡ್ರಿಗೆ ಹೇಳ್ತಾ ಇದ್ದೆ, ಗೌಡ್ರ ವಿಕ್ರಮನ್ ಏನಾರ ಮಾಡ್ಬೇಕ್ರಿ ಅಂದ್ರೆ ಇಲ್ಲೇ ಬಂದಂದ್ರೆ ಅವನು ಅವ್ನು ಎದ್ದ ಬಿಟ್ಟ. ಅಂತ ಒಬ್ಬ ಆತ್ಮೀಯ ಸಹೋದರ ಶ್ರೀ ವಿಕ್ರಮ್ ರವರೇ, ಹಾಗೂ ಸಂಜು ನಾಯಕ್, ಕೃಷ್ಣ ನಾಯಕ್, ಎಸ್ ಕುಮಾರ್ ನಾಯಕ್, ಹನುಮಂತಿಬಾಯಿ, ಈಶ್ವರ್ ನಾಯಕ್, ಹೊನ್ನೇಶ್ ನಾಯಕ್ ಮತ್ತು ನಮ್ಮ ವೆಂಕಟ ನಾಯಕರು, ನಮ್ಮ ಬಹಳ ಹಿರಿಯರು, ಸೂರಗೊಂಡನ ಕೊಪ್ಪದಲ್ಲಿ ಸಂಸ್ಥಾಪಕರಾಗಿ ಡಾಕ್ಟರ್ ಈಶ್ವರ್ ನಾಯಕ್ರವ್ರ ಜೊತೆ, ಗೋವಿಂದ ನಾಯಕರ ಜೊತೆ, ನಾನು ಗೋವಿಂದ ನಾಯಕರನ್ನು ಕೂಡ ನಾನು ನೋಡಿದ್ದೆ. ಇತ್ತೀಚೆಗೆ ಅವರು ನಿಧನರಾದರು. ಗೋವಿಂದ ನಾಯಕರು ಎಲ್ಲರೂ ಸೇರಿ ಇವತ್ತೇನು ಸಂತ ಸೇವಾಲಾಲ್ರು ಇಲ್ಲಿ ಹುಟ್ಟಿದ್ರು ಅಂತ ಹೇಳಿ ಇವತ್ತೊಂದು ಸಂಸ್ಥೆಯನ್ನ ಕಟ್ಟಿದ್ರಲ್ಲ, ಆ ಸಂಸ್ಥೆಗೆ ನಾವು ಪದೇ ಪದೇ ಬಸನಗೌಡರನ್ನ ನೆನೆಸ್ಕೊಂತೀವಿ. ನಾನು ಬಸನಗೌಡರನ್ನ ನೋಡಿರ್ಲಿಲ್ಲ, ಆದ್ರೆ ಬಸನಗೌಡರು ಸೇವಾಲಾಲ್ ದೇವಸ್ಥಾನ ಕಟ್ಟುವುದರಿಂದ ಹಿಡಿದು ಆ ಜಾಗ ಕೊಡಿಸೋದ್ರಲ್ಲಿ ಅವ್ರದ್ದು ಪಾತ್ರ ಇತ್ತು ಅನ್ನೋದನ್ನ ಈಶ್ವರ್ ನಾಯಕರು ನನ್ನ ಹತ್ರ ಪದೇ ಪದೇ ಹೇಳ್ತಾ ಇದ್ರು. ಯಾವ ಜನ್ಮದ ಋಣನೋ ಏನೋ, ನಾನು ಕೂಡ ಇದಕ್ಕೆ ಸಂಬಂಧ ಇಲ್ದನು. ನಾನು ಹುಟ್ಟಿರೋದು ರಾಣೆಬೆನ್ನೂರು ತಾಲೂಕು ಕಂಡರಾಯನಹಳ್ಳಿ ತಾಂಡದಲ್ಲಿ. ಅಲ್ಲಿ ಜಿಲ್ಲಾ ಪರಿಷತ್ತಿನ ಸದಸ್ಯನಾಗಿ, ಬ್ಯಾಡಗಿಗೆ ಹೋಗಿ MLA ಆಗಿ, ಹಾವೇರಿಗೆ ಹೋಗಿ MLA ಆಗಿ, ಮಂತ್ರಿಯಾಗಿ, ಈಗ ಡೆಪ್ಟಿ ಸ್ಪೀಕರ್ ಆಗಿದ್ದಾನೆ. ಅಲ್ಲಿಂದ ನಿಮ್ಮ ತಾಲೂಕಿಗೆ ಬಂದು ಇಲ್ಲಿ ಸಂತ ಸೇವಾಲಾಲ್ ಮಹಾಮಠ ಸಮಿತಿಯ ಅಧ್ಯಕ್ಷರಾಗಿ ಅವತ್ತು ಈಶ್ವರ್ ನಾಯಕರು ಆಗ್ಬೇಕು ಅಂತ ಬಂದಿದ್ರಂತೆ. ನನಗೆ ಗೊತ್ತಿಲ್ಲ, ಅದಿಲ್ಲ, ನನಗೆ ಅವ್ರು ಬಂದಿರೋದು ಗೊತ್ತಿಲ್ಲ.
ಆದ್ರೆ ನನಗೆ ನಾನು ಎದಕ್ಕೆ ಬಂದಿದ್ದೆ, ಮೀಟಿಂಗ್ ಐತಿ ಹೋಗೋಣ ಕರೆದಾರ ಅಂತ ಹೋದೆ. ಅದೇನೋ ಮಸೀದಿ ಮಾಡಕ್ ಹೋಗಿ, ಆ ಮಸೀದಿ ಕೈ ಮುಗಿಯಕ್ ಹೋಗಿ ನಮಾಜ್ ಮಾಡಕ್ ಹೋಗಿ ಮ್ಯಾಲ ಏನೋ ಮಸೀದಿ ಬಿತ್ತು ಅಂದಾಗ ನಮ್ಮ ಮೈ ಮ್ಯಾಲ ಬಿದ್ದು ಬಿಡ್ತದ. ಅದೇನೋ ಇರ್ಲಿ, ಸೇವಾಲಾಲನ ಕೃಪಾಶೀರ್ವಾದದಿಂದ ಇವತ್ತು ನಾನು ಕೂಡ ಹೊನ್ನಾಳೆಯವನಾಗಿ ಅಲ್ಲಿದ್ರು ಸಹಿತ 4 ತಾಲೂಕ್ನಾಗ ಸ್ಪರ್ಧೆ ಮಾಡಿ MLA ಆಗಿದ್ರು ಸಹಿತ ಹೊನ್ನಾಳಿ ತಾಲೂಕಿಗೆ ಬಂದು ಸೇವಾಲಾಲರ ಒಂದು ಸಮಿತಿಯ ಅಧ್ಯಕ್ಷನಾಗಿ ನಮ್ಮಿಂದ ಏನ್ ಸಾಧ್ಯತೋ ಇದೇನೋ ಅದನ್ನೆಲ್ಲವನ್ನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನೀವೆಲ್ಲ ಕೊಟ್ಟಿದ್ರಿ. ನನ್ ಬಹಳ ಪ್ರೀತಿಯಿಂದನೂ ನಮ್ಮ ಶಾಸಕರು, ನಾನು ಏನು ಕೇಳಲಿ ಕೇಳದ ಇರ್ಲಿ, ನಮ್ಮ ಶಾಸಕರು ಆ ಸಮುದಾಯಕ್ಕೆ ಸಂತ ಸೇವಾಲಾಲರಿಗೆ ಎಷ್ಟು ಮಾಡಿದಾರಂತ ಹೇಳಿ ನಮಗೂ ಹೀರಾ ನಾಯಕರಿಗೂ ಗುರ್ತು, ಈಶ್ವರ ನಾಯಕರಿಗೂ ಗುರ್ತು. ಅವ್ರ ಎದುರುಗಡೆ ಅದಾರಂತ ಅವ್ರಿಗೆ ಹೆಗ್ಗಳಿಕೆಯಿಂದ ಹೇಳೋ ಮಾತಲ್ಲ. ಅವ್ರು ಅಷ್ಟೊಂದು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಏನಾದರೂ ಮಾಡಲೇಬೇಕು ಅಂತ ಮಾಡಿದ. ನಾನು ಇನ್ನೂ ಒಂದು ಮಾತನ್ನ ಅವ್ರ ಹತ್ರ ಮೊನ್ನೆ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಈಗ ಎಲ್ಲೇ ಹೋದ್ರಲ್ಪ ಗೌಡ್ರು, ಹೋಗ್ಲಿ. ಆಮೇಲೆ ನನಗೊಂದು ಆಸೆ ಇತ್ತು, ಏನು ಅಂತ ಹೇಳಿದ್ರೆ, ನಮ್ಮ ಜನ ಎಲ್ಲರೂ ದುಡಿಲಿಕ್ಕೆ ಹೋಗ್ತಾರ, ಅವ್ರ ಮಕ್ಕಳಿಗೆ ಕರ್ಕೊಂಡು ಹೋಗ್ಬಿಡ್ತಾರ, ಆದ್ದರಿಂದ ಅವ್ರ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಆಗ್ತದೆ, ಅದನ್ನ ತಪ್ಪಿಸ್ಬೇಕು. ಆದ್ದರಿಂದ ಇಲ್ಲಿ ಒಂದು ರೆಸಿಡೆನ್ಷಿಯಲ್ ಶಾಲೆಯನ್ನ ಮಾಡಬೇಕು ಅಂತ ನಾನು ಗುತ್ತಿಯಲ್ಲಿ ನೋಡಿದ್ದೆ ಅದನ್ನು. ಅವತ್ತಿದ್ದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾನೆ ಇದ್ವಿ. ಈ ವರ್ಷ ಅವರು 50 ಕೋಟಿ ರೂಪಾಯಿಗಳನ್ನ ಕೊಟ್ಟು ಆ ಒಂದು ರೆಸಿಡೆನ್ಷಿಯಲ್ ಶಾಲೆಯನ್ನ ಈಗಾಗಲೇ ಪ್ರಾರಂಭ ಮಾಡಲಿಕ್ಕೆ ಹಚ್ಚಿದ್ದಾರೆ. ಅದರಲ್ಲಿ ಎರಡು ಭಾಗ, ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ 1ರಿಂದ 5ನೇ ಕ್ಲಾಸ್ವರೆಗೆ ಅಲ್ಲಿ ಮಕ್ಕಳು ಓದ್ತಾರ. ಸಮಾಜ ಕಲ್ಯಾಣ ಇಲಾಖೆಯಿಂದ ಓದಿದ ನಂತರ 6, 7, 8, 9, 10, 11, 12 PUC ವರೆಗೆ 1ನೇ ಕ್ಲಾಸಿಗೆ ಅಡ್ಮಿಷನ್ ಆದ ಮಗು PUC ಮುಗಿದ ನಂತರ ಹೊರಗೆ ಹೋಗ್ಬೇಕು. ಅಲ್ಲಿವರೆಗೂ ಅವನು ಬಹಳ ಸುಧಾರಿಸಿದ ಶಾಲೆಯಲ್ಲಿ ಮೊರಾರ್ಜಿ ದೇಸಾಯಿ ಮತ್ತು ರಾಣಿ ಚೆನ್ನಮ್ಮ ಮಾದರಿಯಲ್ಲಿ ಇವತ್ತು 50 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿದ್ದಾರೆ. ಟೆಂಡರ್ ಕರೆದಿದ್ದೀವಿ. ಇನ್ನು ಕೆಲವೇ ದಿವಸಗಳಲ್ಲಿ ಆ ಕೆಲಸ ಪ್ರಾರಂಭ ಆಗಿದೆ. ಈಗ ಶಾಲೆನೂ ಕೂಡ ಪ್ರಾರಂಭ ಮಾಡಿಬಿಟ್ಟಿದೆ. ಆ ಆಸೆ ನಮ್ದು, ಶಾಂತನಗೌಡರದು, ಈಶ್ವರ್ ನಾಯಕರದು. ಈಶ್ವರ್ ನಾಯಕರು ಪದೇ ಪದೇ ನಮಗೆ ಹೇಳ್ತಿದ್ರು, ಇಲ್ಲ ಈ ಸಮುದಾಯವನ್ನ ಒಕ್ಕಟ್ಟು ಮಾಡಬೇಕು, ಒಂದು ಮಾಡಬೇಕು ಅಂತ ಹೇಳಿ ಈ ಸಂಸ್ಥೆಯನ್ನ ಹುಟ್ಟು ಹಾಕಿದವಿ ಅಂತ ಹೇಳಿ. ಆದ್ರೆ ಇವತ್ತು ಒಂದ್ ಸ್ವಲ್ಪ ಯಾಕೋ ಈಶ್ವರ್ ನಾಯಕರು ಅವರು ಹೇಳಿದ್ರು ನನಗ, ಎಲ್ಲರನ್ನೂ ಒಂದು ಮಾಡಿ ನಾನು ಒಂದಾಗಿ ಇಡಬೇಕು ನನ್ನ ಆಸೆ ಜೀವನದಲ್ಲಿ ಅಂತ ಅವ್ರು ಹೇಳಿದ್ರು. ಸ್ವಲ್ಪ ಇಲ್ಲಿ ಒಂದಿಟ್ಟು ಎಡವಿದಾವ. ಇಲ್ಲ ಇಲ್ಲ, ಆಮೇಲೆ ಅದನ್ನ ಸಪ್ರೇಟ್ ಆಗಿ ಮಾತಾಡ್ತಾನೆ ನಾನು. ಹಂಗೆ ಹೇಳ್ಬಿಡ್ತಾನೆ, ಈಶ್ವರ ನಾಯಕರ ಗುಣ ಹೆಂಗ ಅನ್ನೋದನ್ನು ನನಗೆ ಗುರ್ತು. ನಿಮ್ಮೆಲ್ಲರಿಗಿಂತ ನೀವು ಬಹಳ ಈ ಊರಾಗ ಹುಟ್ಟಿರ್ಬೋದು, ಈ ತಾಲೂಕ್ನಲ್ಲಿ ಇರ್ಬೋದು, ಆದ್ರೆ ಈಶ್ವರ ನಾಯಕರು ಹೆಂಗ ಅನ್ನೋದನ್ನ ನನ್ನ ಆತ್ಮದಲ್ಲಿ ನನಗ್ ಗುರ್ತು, ಶಾಂತದೇವ್ರಿಗೆ ಗುರ್ತು. ಸ್ವಲ್ಪ ಅವರು ಒಂದು ಹಠ ಹಿಡಿದ್ರು ಅಂದ್ರೆ ಬಿಡೋದಿಲ್ಲ. ಅವ್ರು ನನಗೆ ಹೇಳ್ತಿದ್ರು, ನಾನು ಈ ಸಂಸ್ಥೆ ಕಟ್ಟಿರೋದು ಇದಕ್ಕಾಗಿ, ನನ್ನ ಕಣ್ಣೆದುರಿಗೆ ಇದು ಬೆಳಿಬೇಕು ಅನ್ನೋ ಆಸೆಯನ್ನ ಹೇಳ್ತಿದ್ರು. ನಾನು ಈಶ್ವರ ನಾಯಕರು ನಂಬಿಕೊಂಡು ಈ ತಾಲೂಕಿಗೆ ಬಂದು ಅವ್ರ ಏನು ಆಸೆ ಇದೆ ಅದನ್ನ ಮಾಡಬೇಕು ಅನ್ನೋ ಕಾರಣ ನನಗೂ ಗೊತ್ತಿದೆ. ಅದಕ್ಕೆ ನಾನು ಈಶ್ವರ ನಾಯಕರಿಗೆ ಹೇಳಿದ್ದೇನೆ, ಇದರ ಸಂಸ್ಥಾಪಕನಾಗಿ ಇದಕ್ಕೊಂದು ಪುಸ್ತಕ ಬರೆದು ಇದನ್ನ ಪ್ರೆಸೆಂಟೇಶನ್ ಮಾಡಬೇಕು ಡಾಕ್ಟ್ರೇ ಅಂತ ಹೇಳಿ. ಆದ್ರೆ ಡಾಕ್ಟ್ರು ಅದನ್ನ ರೆಡಿ ಆಗೈತಿ ಅಂತ ನನಗೆ ಹೇಳಿದರೆ, ಇನ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಮಾಡ್ತಾರ. ಅದನ್ನ ಮಾಡಿದ್ರ ಒಂದು ಈಶ್ವರ ನಾಯಕರು ಏನ್ ಮಾಡಿದ್ರು, ಅವತ್ತೇನ್ ಇತ್ತು, ಅವತ್ತಿಂದ ಒಂದು ಕಲ್ಲಿಂದ 4 ಕಲ್ಲು ಹಾಕಿದ್ದು ಒಂದು ಇದು ಇದೆ ಲೋಕೇಶ್ವರವರ, ಒಂದ್ 4 ಕಲ್ಲು ಹಾಕಿದ್ದು ಒಂದು ಗುಡಿ ಇದೆ. ಗುಡಿನೂ ಕಟ್ಟಿಲ್ಲ, ಅದ್ರ ಕಲ್ಲು ಹಾಕಿದ್ ನಾನು ನೋಡಿಲ್ಲಪ್ಪ, ಫೋಟೋದಾಗ ನೋಡಿದ್ದಾನೆ. ಅವತ್ತಿದ್ದಂತ ಸೂರಗೊಂಡನ ಕೊಪ್ಪ ಇವತ್ತು ಏನಾಗಿದೆ, ಬಹಳ ಗಜ ಗಜಾಂತರದಿಂದ ಇದು ಆಗಿದೆ. ಶಾಂತನಗೌಡ್ರ ಹತ್ರ ನಂದೊಂದು ಮನವಿ, ಆಲ್ರೆಡಿ ಅವರೆಲ್ಲ ಮಾಡಿದಾರ. ಈಗೇನು ನೀವು ಕೆರೆಗೆ ನೀರು ತರಬೇಕು ಅಂತ ಒಂದು ಪ್ಲಾನ್ ಹಾಕೊಂಡು ಎಲ್ಲ ಮಾಡಿದ್ರಿ, ಅದು ಕರೆಂಟಿನ ತೊಂದರೆಯಿಂದ ಅದು ಸ್ವಲ್ಪ ಸಮಯ ಹಿಡಿದಿದೆ. ಆದ್ರೆ ನಮಗೆ ಅದನ್ನ ಕೆರೆ ತುಂಬಿಸಿದ್ರೆ, ಆ ಸಪ್ತಮಾತೃಕೆಯರ ಕೊಳ ತುಂಬಿಸಿ ನಾವು ಇದನ್ನ ಮಾಡಿದ್ರೆ ಅದು ನೀರು ನಾವು ಬೇರೆ ಕಡೆಯಿಂದನೂ ತರ್ತಾ ಇದೀವಿ ಹೊರಗಿಂದ. ಆದ್ರೆ ಅದು ಒಂದು ಎಲ್ಲರ ಆಸೆ ಇದೆ ಗೌಡ್ರ, ಅದನ್ನ ಒಂದು 3-4 ತಿಂಗಳದೊಳಗ ನೀವು ನಾವು ಸೇರಿ ಅದನ್ನ ಒಂದು ಪೂಜೆ ಮಾಡಿದ್ರೆ ನನ್ನ ಆಸೆ ಈಡೇರ್ತತಿ ಅನ್ನೋದು ಒಂದು. ಅದರ ಜೊತೆಗೆ ರಾಘವೇಂದ್ರ MP ಅದನ, ಆಮೇಲೆ ನಮ್ಮ ಸೋಮಣ್ಣವರು ರೈಲ್ವೆ ಮಂತ್ರಿಗಳಾಗಿದ್ದಾರ. ಹಿಂದೆ ಅಂಗಡಿ ಅಂತ ಹೇಳಿ ಒಬ್ರು ಮಂತ್ರಿ ಇದ್ರು, ಅವ್ರಿಗೆ ನಾನು ಬಹಳ ಗೆಳೆಯ. ಅವರು ನಮ್ಮ ಬಿಜಾಪುರದವರು, ಬೆಳಗಾಂದವರು. ಅವರು ಕೋವಿಡ್ನಾಗ ತೀರಿ ಹೋಗ್ಬಿಟ್ರು. ಅವ್ರಿಗೆ ನಾನು ಅವತ್ತು ಹೇಳಿ ಇಲ್ಲಿ ಒಂದು ರೈಲ್ವೆ ಸ್ಟೇಷನ್ ಮಾಡಬೇಕು ಅಂತ ಮಾತಾಡಿದ್ದೆ. ಆ ಪ್ರಕಾರ ಆಗಿದೆ. ಈಗೂ ಕೂಡ ರಾಘವೇಂದ್ರ ಜೊತೆಗೆ ಮಾತಾಡಿದ್ದಾನೆ. ಆದಷ್ಟು ಬೇಗನೆ ಆ ರೈಲು ಇಲ್ಲಿಂದ ನಮ್ಮ ರಾಣೆಬೆನ್ನೂರಿಗೆ ಬರ್ತದೆ, ನಾನಿರೋ ಜಾಗಕ್ಕೆ ಬರ್ತದೆ.
ಆ ರೈಲು ಒಂದು ಆದ್ರೆ ನಮ್ಮ ಸೂರಗೊಂಡನ ಕೊಪ್ಪಕ್ಕೆ ಎಲ್ಲ ರೀತಿಯಿಂದ ಎಲ್ಲ ಕಡೆಯಿಂದ ಭಕ್ತರು ಇಲ್ಲಿ ಬರ್ತಾರೆ. ಮತ್ತು ಇವತ್ತೇನು 700 ಮಕ್ಕಳು ಇಲ್ಲೇನು ರೆಸಿಡೆನ್ಷಿಯಲ್ ಆಗ್ತಾರೆ, ಅದಕ್ಕೆ 15 ಎಕರೆ ಜಾಗನೂ ಕೂಡ ನಾವು ಹಿಂದ ನಾನು ಮಂತ್ರಿ ಇದ್ದಾಗ ಅದನ್ನು ಹಿಡಿದಿದ್ವಿ. ಹಿಡಿದಿದ್ವಿ ಅಂದ್ರೆ ಸ್ಯಾಂಕ್ಷನ್ ಮಾಡಿದ್ವಿ ಗೌರ್ಮೆಂಟ್ನಿಂದ. ಆ 700 ಮಂದಿ ಮಕ್ಕಳು ತಂದೆ ತಾಯಿಗಳು ಅಲ್ಲೆಲ್ಲರೂ ಬಂದ್ರೆ ಅವ್ರಿಗೆ ಇರ್ಲಿಕ್ಕೂ ವ್ಯವಸ್ಥೆ ಮಾಡೇವಿ. ಈಗ ಇರಕ್ ಬೇಕಾದಷ್ಟು ವ್ಯವಸ್ಥೆನೂ ಮಾಡಿದೇವಿ. ಅವರೆಲ್ಲರೂ ಬಂದ್ರು ಅಂದ್ರೆ ಸೂರಗೊಂಡನ ಕೊಪ್ಪ ಕನ್ನಾಯಿ हरो भरो वेन रे बापू तू करन केस्तो हरो भरो रे सेवालाल मरियमार दी मूर्ति मात्र वत रच, आपण कोई राने। जेर कालार माई काई रतोई कोडा म डॉक्टर रिक्वेस्ट करलू छु, तू समाजार कळकळी वाळो छे, समाजा बांधो केतानी के समाजा बांधो छे, जती समाजान सेन्नी भेळलेन एक करलेन समुदायान आचो वेनो केतानी केन मार विनंती छ। तम एन सेज बळन नायक डाव कारभारीन आज काई हम एक संविधानात्मकवाದಂತ ಹುದ್ದೆವು. ಬಸವಣ್ಣವರು ಗೌಡ್ರ, ಬಸವಣ್ಣ ಅವತ್ತು ಪಾರ್ಲಿಮೆಂಟ್ ಮಾಡಿ ಎಲ್ಲ ಸಮುದಾಯದವ್ರನ್ನ ಸೇರಿಸಿ ಪಾರ್ಲಿಮೆಂಟ್ ಮಾಡಿದ್ರು, ಪ್ರಪಂಚಕ್ಕೆ ಅವ್ರ ಹೆಸರಿದೆ. ಆದ್ರೆ ನಮ್ಮ ಡಾವ್ ನಾಯಕ್ ಕಾರ್ಬಾರಿ ಅಂದ್ರೆ ನಮ್ದು ಮುಖ್ಯಮಂತ್ರಿ, ಮಂತ್ರಿ, ಎಲ್ಲ ಸಚಿವರೆಲ್ಲ ಇದ್ದಂಗೆ ಸರ್, ಅದು ನಮ್ಮ ಒಂದು ಸಂಕೇತ. ಅದನ್ನು ಇವತ್ತು ನಾವೆಲ್ಲರೂ ಅವ್ರಿಗೆ ಮರ್ತಿದ್ವಿ. ಅದಕ್ಕೆ ನಮ್ಮ ಈಶ್ವರ ನಾಯಕರು ಇಲ್ಲ, ಇದನ್ನೆಲ್ಲರಿಗೂ ಒಂದು ಸನ್ಮಾನ ಮಾಡಬೇಕು ಅಂತ ಇವತ್ತು ಹೊಸ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ನನಗೂ ಬಹಳ ಖುಷಿಯಾಗಿದೆ. ಆದ್ದರಿಂದ ಇದನ್ನು ಎಲ್ಲ ಕಡೆಗೂ ಮಾಡಿ ಆ ಅಸ್ತಿತ್ವವನ್ನು ಉಳಿಸಿದಾಗ ನಾವೆಲ್ಲ ಕೋರ್ಟು ಕಚೇರಿ ಎಲ್ಲಿ ಹೋಗಂಗಿಲ್ರಿ. ನಮ್ಮ ನಾಯಕ್ ಡಾವ್ ಕಾರ್ಬಾರಿ ಹತ್ರ ನಾವು ಪಂಚಾಯತಿ ಹಾಕ್ತೇವೆ. ಅವ್ರು ಏನ್ ಪಂಚಾಯತಿ ಮಾಡಿಕೊಡ್ತಾರೆ ಆ ಪಂಚಾಯತಿ ಪ್ರಕಾರ ನಾವು ಒಪ್ಕೊಂತೇವೆ. ಇದು ನಮ್ಮ ಸಂವಿಧಾನ. ಅಂಬೇಡ್ಕರ್ ಬರೆದ ಸಂವಿಧಾನ ಒಂದು ಕಡೆ ಆದ್ರೆ ನಮ್ಮ ನಾಯಕ್ ಡಾವ್ ಕಾರ್ಬಾರಿಯವರ ಸಂವಿಧಾನ ಸೇವಾಲಾಲರ ಸಂವಿಧಾನ ಇದು. ಅದಕ್ಕಾಗಿ ಇವತ್ತು ಏನ್ ಕರೆದು ಡಾಕ್ಟರ್ ಇದನ್ನು ಮಾಡಿದ್ದಾರೆ, ಇದನ್ನೇ ಇಡೀ ರಾಜ್ಯದಲ್ಲಿ ಇದಕ್ಕೆ ಹೆಚ್ಚು ಉತ್ತೇಜನ ಕೊಡಬೇಕು. ಅವ್ರಿಗೆ ಯಾರು ಇವತ್ತು ಮಾತಾಡಿಸ್ತಾ ಇಲ್ಲ. ನಾಯಕ್ ಡಾವ್ ಕಾರ್ಬಾರಿಗಳಿಗೆ ಇವತ್ತು ಯಾರೂ ದಾದ್ ಮಾಡ್ತಾ ಇಲ್ಲ. ಇವತ್ತು ಕಾಲ ಮುಂದುವರೆದು ಬಿಟ್ಟಿದೆ. ಅವತ್ತಿನ ಕಾಲದಾಗ ಅವ್ರು ಹೇಳಿದ್ದು ಕೇಳ್ತಿದ್ವಿ. ಈಗ ಹೋಗ ಮರೆ ನಿಂದೇನು ಕೇಳಬೇಕು, ನಮ್ದು ಕೇಳಿ ನೀನು ಅಂತ ಹೇಳೋ ಅಂತ ಕಾಲ ಬಂದಿದೆ. ಆ ಸಂವಿಧಾನಕ್ಕೆ ಹೆಚ್ಚು ಬೆಲೆ ಕೊಟ್ಟು ನಾವೆಲ್ಲರೂ ಕೂಡ ವಿದ್ಯಾವಂತರಾಗಿ, ನೀವೆಲ್ಲ ವಿದ್ಯಾವಂತರಾಗಿದ್ದೀರಿ. ನಾವೇ ಹಿಂದುಳಿದಿರೋರು, ಹೊಳೆಯಿಂದ ಆಚೆ ಕಡೆಗಿದ್ದರು, ನೀವು ಹೊಳೆಯಿಂದ ಈಚೆ ಕಡೆಗಿದ್ದರು. SC ಒಳಗೆ ಮಹಾರಾಜರು ಮಾಡಿದ್ರು, ಅದರ ಉಪಯೋಗ ತಗೊಂಡು ನೀವು ಮುಂದೆ ಬಂದಿದ್ದೀರಿ. ಆದ್ರೆ ಸ್ವಲ್ಪ ಮೊನ್ನೆ ನಮ್ಮಲ್ಲಿ ಈ ಒಳ ಮೀಸಲಾತಿಯಲ್ಲಿ ಕೆಲವು ಎಡರು ತೊಡರುಗಳಾಗಿ ಸ್ವಲ್ಪ ಸಮಸ್ಯೆ ಆಗಿತ್ತು. ಅದನ್ನು ನಾನು ಈಗಾಗಲೇ ಗಾಂಧಿ ಭವನದಲ್ಲಿ ಈಶ್ವರ ನಾವು, ಜಯದೇವ್ ನಾಯಕರು, ಅನಂತ್ ನಾಯಕರು ಎಲ್ಲರೂ ಕೂಡಿ ಎರಡು ಮೀಟಿಂಗ್ ಮಾಡಿದೀವಿ. ಆಮೇಲೆ ಈಗೂ ಕೂಡ ನಿಮ್ಮ ತಾಲೂಕಿನಲ್ಲಿ ಇಲ್ಲಿ ಬರೋದಕ್ಕಿಂತ ಪೂರ್ವದಲ್ಲಿ ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡಿ ಇದೆಲ್ಲವನ್ನು ಸರಿಪಡಿಸ್ತಕ್ಕಂಥ ಜವಾಬ್ದಾರಿಯನ್ನು ತಗೊಂಡು ಬಂದಿದ್ದೀನಿ. ನಾನಿದ್ದಾಗ ಯಾರ್ದಾದ್ರು ಹಂಗಾತು ಅಂತ ಆಗೋದು ಬೇಡ. ಸೇವಾಲಾಲನ ಪುಣ್ಯಸ್ಥಾನದಲ್ಲಿ ಇವತ್ತು ಎಲ್ಲರೂ ಒಕ್ಕಟ್ಟಾಗಿ ಹೋಗ್ತಕ್ಕಂಥದ್ದನ್ನ ಸೇವಾಲಾಲ್ ಮರಿಯಮ್ಮ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ, ಸಮಯ ಬಹಳ ಆಗಿದೆ ಪಾಪ.
ಸಮುದಾಯ.
ಆಮೇಲೆ ನನಗೆ ಮನವಿನೂ ಕೂಡ ಕೊಟ್ಟಿದ್ದಾರೆ. ಗೌಡ್ರು ಇದ್ದಾರೆ ಇಲ್ಲಿ. ಮಂಜೂರು ಮಾಡ್ತಕ್ಕಂಥ ನಮ್ಮ ಡಾಕ್ಟರ್ ಇದು ವಕೀಲರಾದಂಥ ಜಯದೇವ್ ನಾಯಕರು ನಮ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಅವ್ರಿಗೊಂದು ಬೇಡಿಕೆ ಇದೆ ಸರ್, ಒಂದು ಬಂಜಾರ ಭವನ ಕಟ್ಟಬೇಕು, ಅದಕ್ಕೊಂದು ಜಾಗನೂ ಕೂಡ ಗೌಡ್ರು ಕೊಡಿಸ್ಬೇಕು ಅಂತೇಳಿ ಈಗ ನನ್ನ ಹತ್ರ ಆ ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟಿದ್ದಾರೆ. ಆ ಮನವಿನೂ ಕೊಟ್ಟು ಬಿಡ್ತೀವಿ ಸರ್. ಈಗ ಒಂದು ಬಂಜಾರ ಭವನ ಕಟ್ಟಬೇಕು ಅಂದ್ರೆ, ಮತ್ತೆ ನಾನು ಗೌಡ್ರು ಯಾರು ಇಲ್ಲದಂತ ಸಂದರ್ಭದಲ್ಲಿ ನಾವು ಮೊನ್ನೆ ಬಂಜಾರ ಉದ್ಯಾನವನ ಮಾಡಬೇಕು ಅಂತ ಹೇಳಿ ಅದನ್ನು ಮಾಡಿ ಫೆಬ್ರವರಿ 13ನೇ ತಾರೀಕಿನ ದಿವಸ ಪೂಜೆನೂ ಕೂಡ ಮಾಡಿದ್ದೇವೆ. ಸಮುದಾಯದವರೆಲ್ಲರಿಗೂ ನೀವೇನು ದುಡ್ಡು ಕೊಡ್ಬೇಡ್ರಿ ಗೌಡ್ರೆ, ನಮ್ಮ ಸಮುದಾಯದವರು ಎಲ್ಲರೂ ಸೇರಿ ಸೇವಾಲಾಲರ ಒಂದು ಕಂಚಿನ ಮೂರ್ತಿ ಮಾಡಿಸ್ತೀವಿ ಅಂತ ಹೇಳಿದಾರ. ಅದಕ್ಕೆ ನಾವು ನೀವು ಎಲ್ಲರೂ ಪಟ್ಟಿ ಹಾಕಿ ಕೊಟ್ಟು ಬರುವಾಗ ಸೇವಾಲಾಲ್ ನೋಡ್ಕೊಂಡು, ಅವ್ರು ಹುಟ್ಟಿದ ಸ್ಥಳ ಇದು, ಅದಕ್ಕೆ ಅದನ್ನ ನೋಡ್ಕೊಂಡು ಒಳಗೆ ಬರಬೇಕು ಅಂತದ್ದು ಒಂದು ಆಸೆ ನಮ್ದಿದೆ. ಅದಕ್ಕಾಗಿ
एक हमारे काई इंसिडेंट कतो, ई संघ, हळे संघ काई
ಮಾತಾಡಿ ಅದನ್ನ ನಾವು ನೀವು ಮಾತಾಡೋಣ. ಅದಕ್ಕ ನನಗೊಂದು ಆಸೆ ಇದೆ, ಅದು ಒಂದು ಆಗ್ಬೇಕು. ಮತ್ತು ಇಲ್ಲೆಲ್ಲ ಜನ ಬಂದರು, ಆ ಇದಕ್ ಬರೋದ್ ನಡ್ಕೊಂತ ಬರ್ತಾರ, ಮಾಲಿ ಹಾಕೊಂಡ್ ಬರ್ತಾರ. ಅದಕ್ಕೆ ಅವ್ರಿಗೆ ಒಂದು ಸಮುದಾಯ ಭವನ ಕಟ್ಟಬೇಕು ಅಂತ ಡಾಕ್ಟರ್ದು ನಮ್ದು ಆಸೆ ಕೂಡ ಇದೆ. ಅದಕ್ಕೆ ನೀವಿದ್ದೀರಿ, ನಮ್ಮ ಸೇವಾಭಾಯ ನೀವು. ಅದಕ್ಕೆ ನಾವು ನಿಮ್ಮ ಹತ್ರ ಕೇಳ್ದಂಗೆ ಇನ್ನೊಬ್ರ ಹತ್ರ ಕೇಳಕ್ ಆಗಲ್ಲ. ಅದಕ್ಕೆ ನಮ್ಮ ಕಾಲದಾಗ ನಿಮ್ಮ ಕಾಲದಾಗ ಅದು ಒಂದು ಮಾಡಕ್ಕ ನಮ್ಮ ಅಧ್ಯಕ್ಷರು ಈಗಾಗಲೇ ಕೊಡು ಲೆಟ್ರು ಅಂತಾನು ಹೇಳಿಬಿಟ್ಟಾರ. ಅವ್ರದ್ದು ಹೆಂಗ್ರಿ ಅಂದ್ರೆ, ಆಮೇಲೆ ನಮ್ಮ ಮಂಜಣ್ಣರು ದೇವರ ದಯ ಸೇವಾಲಾಲ್ರ ಆಶೀರ್ವಾದದಿಂದ ಈ ಬಯಲು ಸೀಮೆ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಆಗಿದ್ದಾರೆ. ಅದರಾಗೂ ಅಷ್ಟು ದುಡ್ಡು ನಾವು ಕೊಡಿಸ್ತೀವಿ ಮಂಜಣ್ಣನ ಕಡೆಯಿಂದ ಹೇಳಿಸಿ. ಮಂಜಣ್ಣ, ಈಗ 40 ಕೋಟಿ ಐತಿ ನಿನ್ನ ಹತ್ರ, ನಾನೆಲ್ಲ ಮಾಹಿತಿ ತಗೊಂಡ್ಬಿಟ್ಟಿದ್ದೀನಿ.
ಬಯಲ್ಸೀಮ್ಯಾಗಪ್ಪ, ಬಯಲ್ಸೀಮ್ಯಾಗ ಐತಿ. ನಾನು ಮಲೆನಾಡಿನಾಗೂ ಬರ್ತೇನೆ, ಬಯಲ್ಸೀಮ್ಯಾಗೂ ಬರ್ತೇನೆ. ನನಗೆ ಎರಡು ತಾಲೂಕು ಬರ್ತಾವ. ಒಂದ್ ತಾಲೂಕ್ ಬಯಲ್ಸೀಮೆ ಬರ್ತೈತಿ, ಒಂದ್ ತಾಲೂಕು ಹಾವೇರಿ ನಿನಗ್ ಬರ್ತೈತಿ. ಅದಕ್ಕೆ ನಾನು ಈಗಾಗಲೇ ನಿನ್ನ ಹತ್ರ ಏನೇನು ಬಂಡವಾಳ ಐತಿ ಅಂತ ತಿಳ್ಕೊಂಡಿದ್ದೇನೆ. ಕೊಟ್ಬಿಡು. ನಮ್ಮ ಜನ ನಾಯಕರು, ನೀನು ಹೋಗಿ ಕೊಡ, ನೀನು ಕೊಡ, ಕೊಡ. ಏನಾಯ್ತು? ನಮ್ಮ ತಾಯಿ ಏನು ಬೇಡಿಕೆಗಳದಾವ ಕೊಡ್ರೆ, 1951ರಾಗ ಏನೇನ್ ನೀವು ಇಟ್ಟಿದ್ದನ್ನ ಇಟ್ಕೊಂಡಿದ್ದಿ ಪುಣ್ಯಾತ್ಮ. ಈಗ ಆ ಬೇಡಿಕೆಗಳನ್ನ ಎಲ್ಲವೂ ಹೆಚ್ಚು ಕಡಿಮೆ ಆಗಿದಾವ್, ಯಾವುದು ಉಳಿದಿಲ್ಲ. ಮತ್ತ ನಮ್ಮ ಇವರು ಒಂದು ಕಂದಾಯ ಗ್ರಾಮದ ಬಗ್ಗೆ ಹೇಳಿದ್ರು. ಅದು ನಮ್ಮ ಕಾಲದಲ್ಲಿ ನಾವು ನೀವು ಇದ್ದಾಗನೇ ಆ ಕಾನೂನು ಜಾರಿಗೆ ಬಂದಿತ್ತು. ಹೌದು, ಅದನ್ನ ನಾವು ನೀವು ಸೇರಿ ಮಂಜಣ್ಣ ಮತ್ತು ಡಾಕ್ಟ್ರು ಎಲ್ಲರೂ ಇರ್ತಾರೆ, ಅದನ್ನು ಎಲ್ಲರಿಗೂ ಕೂಡ ಪಟ್ಟ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಕಾಲದಲ್ಲಿ ನಾನು ಮಂತ್ರಿ ಇದ್ದಾಗ ಆ ಕಾನೂನು ಜಾರಿಗೆ ಬಂದಿದೆ. ಅದಕ್ಕಾಗಿ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. 6ನೇ ಗ್ಯಾರಂಟಿಯಾಗಿ ಹೊಸಪೇಟೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಡಿಕ್ಲೇರ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಈ ತಾಂಡದಲ್ಲಿ, ಹಾಡಿಯಲ್ಲಿ, ಹಟ್ಟಿಯಲ್ಲಿ ಏನೇ ನೀವು ಅದೇ ನಿಮ್ಮೆಲ್ಲರಿಗೂ ಈ ಸೊತ್ತು ಮಾಡಿ ಕೊಡ್ತಕ್ಕಂಥದ್ದನ್ನ ಮಾಡಿಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ ಅನ್ನೋ ಮಾತನ್ನು ಕೂಡ ಹೇಳಿ, ಇನ್ನು ಒಂದು ಎಲ್ಲಿ ಫಾರೆಸ್ಟ್ ಜಮೀನಿದೆ ಅದು ಒಂದ್ ಸ್ವಲ್ಪ ತೊಂದರೆ ಇದೆ. ಮೊನ್ನೆ ನಮ್ಮ ಕಂದಾಯ ಮಂತ್ರಿಗಳು ಹೇಳಿದಾರೆ. ನಾನು 2 ದಿವಸ ಈಗಾಗಲೇ ನಮ್ಮ ಪಿಟಿಷನ್ ಕಮಿಟಿಯಲ್ಲಿ ಚರ್ಚೆ ಮಾಡಿದ್ದೇನೆ. ಅದನ್ನ ಈಗಾಗಲೇ ನಮ್ಮ ಲೋಕಸಭಾ ಸ್ಪೀಕರ್ ಆದಂತ ಓಂ ಬಿರ್ಲಾ ಹತ್ರನೂ ನಾನು ಮಾತಾಡಿದ್ದೇನೆ. ಅದನ್ನು ಕೂಡ ಆದಷ್ಟು ಬೇಗನೆ ಅದನ್ನ ಕೇಂದ್ರದಲ್ಲಿ ಸ್ವಲ್ಪ ತಿದ್ದುಪಡಿ ಮಾಡೋದೈತಿ, ಅದನ್ನು ಕೂಡ ಮಾಡಿ ಯಾರು ಫಾರೆಸ್ಟ್ನೊಳಗಿದ್ದೀರಿ ಅವರಿಗೂ ಪಟ್ಟ ಕೊಡ್ತಕ್ಕಂಥ ವಾಸಿಸುವನೇ ಮನೆಯ ಒಡೆಯ ಆ ಕಾನೂನನ್ನ ದೇಶದಲ್ಲಿ ಮೊಟ್ಟ ಮೊದಲಿಗೆ ಕರ್ನಾಟಕದಲ್ಲಿ ತಂದಂತ ಕೀರ್ತಿ ಸಿದ್ದರಾಮಯ್ಯನವರಿಗೆ ಸಲ್ತದೆ ಅನ್ನೋ ಮಾತನ್ನು ಹೇಳಿ, ಅದರಲ್ಲಿ ನಮ್ಮ ಶಿವಮೂರ್ತಿ ಅವರ ಪಾತ್ರನೂ ಬಹಳ ಇದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.